ಕಿರಣ್ ಅಂತೂ ಇವನು ಒದ್ದಾಟ ನೋಡಿ ನೋಡಿ ಅವಾಗವಾಗ ಅವಳೊಳಗೆ ನಗ್ತಾನೆ ಇದ್ದಾನೆ. ಈ ಕಡೆ ಕೀರ್ತಿಗಂತೂ ಡೈಲಿ ಕಂಪ್ಯೂಟರ್ ಆನ್ ಮಾಡೋದು, ಪೋಸ್ಟ್ ಮಾಡಿದಾರಾ ಅಂತ ಚೆಕ್ ಮಾಡೋದು, ಯಾವುದೇ ಕವಿತೆ ಪೋಸ್ಟ್ ಆಗದೆ ಇರೋದನ್ನು ನೋಡಿ ಬೇಜಾರು ಮಾಡಿಕೊಂಡು ಮಲ್ಕೊಳ್ಳೋದು. ಎದ್ದಿದ ತಕ್ಷಣ ಯಾರ ಜೊತೆನೂ ಸರಿಯಾಗಿ ಮಾತಾಡದೆ ಟಿಫಿನ್ ಸಹ ತಿಂದೆ ಬೇಜಾರು ಮಾಡಿಕೊಂಡು ಕಾಲೇಜ್ ಹೋಗೋದು ಇದೇ ಆಗಿದೆ. ಒಟ್ನಲ್ಲಿ ಹೇಳಬೇಕಂದ್ರೆ ಆರು ದಿನದಿಂದ ಅವಳ ಕವಿತೆಗಳು ಮಾತ್ರ ತುಂಬ ಮಿಸ್ ಮಾಡ್ಕೊತಿದ್ದಾಳೆ. ಒಟ್ಟಿನಲ್ಲಿ ಇನ್ನು ಒಂದು ದಿನ ಏನಾಗುತ್ತೆ ಅಂತ ಕಾದು ನೋಡಬೇಕು ಅಷ್ಟೆ, ಮೆಸೇಜ್ ಮಾಡ್ತಾಳಾ ಅಂತ. ಅವತ್ತು ಬೆಳಿಗ್ಗೆ ಬೇಗನೆ ರೆಡಿಯಾಗಿ ಟಿಫಿನ್ ಮುಗಿಸ್ಕೊಂಡು ಅವ್ರ ಚಿಕ್ಕಪ್ಪನ ಜೊತೆ ಕಾಲೇಜ್ಗೆ ಹೋಗಬೇಕಾದ್ರೆ, ಚಿಕ್ಕು ನನ್ನ ಕಾಲೇಜ್ ಹಿಂದ್ಗಡೆ ರೋಡಲ್ಲಿ ಜೆರಾಕ್ಸ್ ಶಾಪ್ ಹತ್ರ ಡ್ರಾಪ್ ಮಾಡಿ, ಕೆಲವೊಂದು ಜೆರಾಕ್ಸ್ ತೊಗೊಳ್ಬೇಕು ಅವರು ಸರಿ ಅಂತ ಹೇಳಿಬಿಟ್ಟು ಹಾಗೆ ಮಾತಾಡ್ತಾ ಡ್ರೈವಿಂಗ್ ಮಾಡ್ತಾರೆ. ಕಾಲೇಜ್ ಹಿಂದೆ ರೋಡಲ್ಲಿರೋ ಜೆರಾಕ್ಸ್ ಶಾಪ್ ಹತ್ರ ಡ್ರಾಪ್ ಮಾಡಿ ಅವರಲ್ಲಿಂದ ಲಾಯರ್ ಆಫೀಸ್ಗೆ ಹೋಗ್ತಾರೆ. ಈ ಕಡೆ ಕೀರ್ತಿ ಜೆರಾಕ್ಸ್ ಎಲ್ಲ ಮಾಡಿಸ್ಕೊಂಡು ಆಚೆ ಬರಬೇಕಾದ್ರೆ ಅಲ್ಲೊಂದು ಎಂಟು ಜನರ ಪುಂಡರ್ ಗುಂಪು ಇವಳು ನೋಡಿ ರೇಗಿಸ್ತಾ ಇರ್ತಾರೆ. ಇವಳು ಯಾವುದಕ್ಕೂ ಸಹ ರೆಸ್ಪಾನ್ಸ್ ಮಾಡದೆ ಅವಳ ಪಾಡಿಗೆ ಅವಳು ನಡ್ಕೊಂಡು ಬರ್ತಾ ಇರ್ತಾಳೆ. ಅದರಲ್ಲೊಬ್ಬ ಹಿಂದೆನೇ ಬಂದು, hi baby, what is your sweet name, ನೋಡೋಕೆ ಇಷ್ಟು ಚೆನ್ನಾಗಿದ್ಯಾ, ಒಬ್ಬಳೇ ಹೋಗ್ತಿದ್ಯಾ, ಯಾರು ಬಾಯ್ ಫ್ರೆಂಡ್ ಇಲ್ವಾ? ಇಲ್ಲ ಅಂದ್ರೆ ಹೇಳು, ನನಗೂ ಯಾರು ಗರ್ಲ್ ಫ್ರೆಂಡ್ ಇಲ್ಲ, ಬೇಕಿದ್ದರೆ ಆ ಪೋಸ್ಟ್ ನಿನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ತೇನೆ.